ಗಿಳಿ, ಮರಕುಟಿಗ, ಕೆಂಡಲಗಿಳಿ.
ಅಂತಹ ನಮ್ಮ ಶಿವಸುಬ್ರಹ್ಮಣ್ಯ ಮತ್ತು ರಾಧಾಕೃಷ್ಣ ಇವರಿಬ್ಬರು ಕೂಡ ಇವತ್ತು ನಮ್ಮ ಕೇಳಿಕೆಯ ಮೇರೆಗೆ ಪ್ರೀತಿಯಿಂದ ನಮ್ಮ ಮಣ್ಣು, ನಮ್ಮ ನೆಲೆ, ನಮ್ಮ ನೆಲೆಯಲ್ಲಿ ಆ ಒಂದು ಪ್ರೀತಿಯಿಂದ ಅವರು ಇವತ್ತು ನಮ್ಮ ಕೇಳಿಕೆಗೆ ಪಕ್ಷಿಗಳ ಛಾಯಾಚಿತ್ರ ಪ್ರದರ್ಶನವನ್ನು ಮಾಡಿಕೊಟ್ಟಿದ್ದಾರೆ.
ನಮಸ್ಕಾರ, ನಾನು ಶಿವಸುಬ್ರಹ್ಮಣ್ಯ, ಸುಳ್ಯ ತಾಲೂಕಿನ ಕಲ್ಮಡ್ಕ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲಿತವನು. ನಾನು ಬೆಂಗಳೂರಲ್ಲಿ ಸುಮಾರು 3 ದಶಕದಲ್ಲಿದ್ದರೂ ನನಗೆ ಈ ಕಲ್ಮಡ್ಕ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಪಕ್ಷಿಗಳ ಛಾಯಾಚಿತ್ರಗಳ ಪ್ರದರ್ಶನ ಏರ್ಪಡಿಸಿದ್ದು ಒಂದು ಯೋಗ ಮತ್ತು ಭಾಗ್ಯ ಎಂದು ಭಾವಿಸಿ ಖುಷಿಪಟ್ಟಿದ್ದೀನಿ. ಸುಮಾರು 100ರಷ್ಟು ಸಂಖ್ಯೆಯ ವಿದ್ಯಾರ್ಥಿಗಳು, ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು ನನ್ನ ಛಾಯಾಚಿತ್ರಗಳನ್ನು ನೋಡಿ ಆನಂದಿಸಿದ್ದಾರೆ. ಹಕ್ಕಿಗಳ ಧನ್ಯತಾ ಭಾವ ಫೋಟೋಗ್ರಾಫರಿಗೆ ಹೇಗೆ ಬರುತ್ತೆ ಅಂದರೆ, ಹಕ್ಕಿಗಳ ಹೆಸರನ್ನು ಹೇಳಲಿಕ್ಕೆ ಕಲ್ತಿದ್ದಾರೆ ಇವತ್ತು. ನನ್ನ ಜೊತೆ ಇಲ್ಲಿಯ ಹಿರಿಯ ವಿದ್ಯಾರ್ಥಿಯಾದ ಉಡುವೆಕೋಡಿ ರಾಧಾಕೃಷ್ಣರಾವ್ ಕೂಡ ಭಾಗವಹಿಸಿದ್ದರು. ಅವರ ಚಿತ್ರಗಳು ಪ್ರದರ್ಶನಗೊಂಡಿವೆ. ಗ್ರಾಮೀಣ ಪ್ರದೇಶದಲ್ಲಿ ನಗರ ಪ್ರದೇಶದ ವಿದ್ಯಾರ್ಥಿಗಳು ಮತ್ತು ಫೋಟೋಗ್ರಾಫರ್ಗಿಂತ ಆ್ಯಕ್ಚುಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಫೋಟೋಗ್ರಾಫರು ಆಸಕ್ತಿ ವಹಿಸಿದರೆ ಮ್ಯಾಜಿಕ್ ಮಾಡ್ಬೋದು. ಪ್ರಪಂಚದಲ್ಲಿ 3ನೇ ಸ್ಥಾನವನ್ನು ನಮ್ಮ ಪಶ್ಚಿಮ ಘಟ್ಟ ಪಡೆದಿದೆ ಪಕ್ಷಿ ಸಂಕುಲದ ಸಂಖ್ಯೆಯಲ್ಲಿ. ಬಟ್ ಈಗಿನ ಎಲ್ಲ ಫೋಟೋಗ್ರಾಫರ್ ಇರೋದು ನಗರ ಪ್ರದೇಶದಲ್ಲಿ, ಹಳ್ಳಿಯವನು ಫೋಟೋಗ್ರಾಫರ್ ಇಲ್ಲವೇ ಇಲ್ಲ. ಎಲ್ಲ ಬೆಂಗಳೂರು, ಬಾಂಬೆ, ಡೆಲ್ಲಿ ಎಲ್ಲರೂ ಪ್ರಖ್ಯಾತ ಛಾಯಾಗ್ರಾಹಕರಾಗಿದ್ದಾರೆ. ಬಟ್ ಈ ಹಳ್ಳಿ ಪ್ರದೇಶದಲ್ಲಿ ಹಕ್ಕಿಗಳನ್ನು ಗುರುತಿಸಲಿಕ್ಕೆ ವಿದ್ಯಾರ್ಥಿಗಳು ಕಲಿತ್ರೆ ಮುಂದೆ ಒಬ್ಬ ಪಕ್ಷಿ ತಜ್ಞನೂ ಆಗ್ಬೋದು, ಪಕ್ಷಿ ಛಾಯಾಗ್ರಾಹಕನೂ ಆಗ್ಬೋದು ಅಂತ ನಂಬಿ ಇವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನಿಲ್ಲಿ ಬಂದು ಚಿತ್ರಕಲಾ ಪ್ರದರ್ಶನ ಏರ್ಪಡಿಸಿದ್ದಾರೆ. ಸ್ಥಳೀಯ ಜನರು, ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು, ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು, ಹಿರಿಯ ವಿದ್ಯಾರ್ಥಿ ಸಂಘದ ಸದಸ್ಯರು, ಮುಖ್ಯೋಪಾಧ್ಯಾಯರು ಎಲ್ಲರೂ ಸಹಕರಿಸಿದ್ದಾರೆ. ಪೋಷಕರು ಖುಷಿಪಟ್ಟಿದ್ದಾರೆ. ಹಳ್ಳಿ ಶಾಲೆಯಲ್ಲೂ ಕಲಿತು ಅಲ್ಲೇ ಒಂದು ಪ್ರದರ್ಶನ ಏರ್ಪಡಿಸಿದರೆ ಅದಕ್ಕಿಂತ ಧನ್ಯತಾ ಭಾವ ಬೇರೆ ಏನಾದರೂ ಇದೆಯಾ?
ಕೆಂಪು ಹರಟಮಲ್ಲ, ಗೀಜಗ, ಗಿಳಿ, ನವಿಲು, ಮರಕುಟಿಕ. ಗಿಳಿ, ಮರಕುಟಿಗ, ಕೆಂಡಲಗಿಳಿ, ಮಿಂಚುಳ್ಳಿ, ಗೂಬೆ, ನೀಲಕಂಠ.
ಹಳ್ಳಿಗಳಲ್ಲಿ ಪಕ್ಷಿಗಳ ವೀಕ್ಷಣೆಗೂ ಮತ್ತು ಅದರ ಫೋಟೋಗ್ರಫಿಗೆ ತುಂಬ ವಿಪುಲವಾದಂಥ ಅವಕಾಶ ಇದೆ. ಯಾಕೆಂದರೆ ಇಲ್ಲಿ ಗಿಡ ಮರಗಳು, ಹಣ್ಣು ಹಂಪಲುಗಳ ಗಿಡಗಳು, ಇನ್ನು ಇತ್ಯಾದಿ ಎಲ್ಲ ವ್ಯವಸ್ಥೆಗಳು ಇಲ್ಲಿ ನೈಸರ್ಗಿಕವಾಗಿ ಇದೆ. ಇದನ್ನು ಹುಡುಕಿಕೊಂಡು ಹಕ್ಕಿಗಳು ತುಂಬ ಬರ್ತಾ ಇರ್ತದೆ. ತುಂಬ ಬಂದಾಗ ಅವುಗಳಿಗೆ ಬೇಕಾದಂಥ ಆಹಾರ ಇದ್ದಾಗ ಅದು ಫೋಟೋಗ್ರಫಿ ಮಾಡಲಿಕ್ಕೆ ತುಂಬ ಸುಲಭ ಆಗ್ತದೆ. ಹಾಗೆಂತೇಳಿ ಬಯಲು ಸೀಮೆಯಲ್ಲಿ ಇರುವಷ್ಟು ಹಕ್ಕಿಗಳು ತಗ್ಗಿನ ಪ್ರದೇಶದಲ್ಲಿ ಇರುವುದಿಲ್ಲ. ಹಳ್ಳಿಗಳಲ್ಲಿ ತುಂಬ, ನಮ್ಮ ದಕ್ಷಿಣ ಕನ್ನಡ ಕರಾವಳಿ ಪ್ರದೇಶದಲ್ಲಿ ತುಂಬ ಎತ್ತರದಲ್ಲಿರ್ತದೆ. ಆ ಒಂದು ತೊಂದರೆಗಳು ಸ್ವಲ್ಪ ಇರ್ತದೆ ಫೋಟೋಗ್ರಫಿಯಲ್ಲಿ, ಇಲ್ಲ ಅಂತ ಹೇಳೋದಿಲ್ಲ. ಸ್ವಲ್ಪ ಹಕ್ಕಿಯನ್ನು ಹುಡುಕಬೇಕಾಗ್ತದೆ. ಅಂದರೆ ಮರದ ಎಲೆಗಳು ತುಂಬ ದಟ್ಟವಾಗಿರುವ ಕಾರಣ ಹಕ್ಕಿಯನ್ನು ಹುಡುಕುವುದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆಂತೇಳಿ ಫೋಟೋಗ್ರಫಿಯ ಒಂದು ವ್ಯವಸ್ಥೆಯಲ್ಲಿ ಹಳ್ಳಿ ತುಂಬ ಉತ್ತಮವಾಗಿದೆ. ಯಾಕಂದರೆ ಇಲ್ಲಿ ಹಳ್ಳಿಗಳಲ್ಲಿರುವಂಥ ಹಕ್ಕಿಗಳೇ ಬೇರೆ, ಕರಾವಳಿಯ ಸನಿಹದಲ್ಲಿರುವ ಹಕ್ಕಿಗಳೇ ಬೇರೆ, ಇನ್ನು ಬಯಲುಸೀಮೆಯಲ್ಲಿರುವಂಥ ಘಟ್ಟದ ಮೇಲಿನ ಹಕ್ಕಿಗಳ ವ್ಯವಸ್ಥೆ ಬೇರೆ. ಆದರೆ ಕೆಲವೊಂದು ಇಂಡಿಯನ್ ಪಿಟ್ಟದಂಥದ್ದು, ಹೂಪೆ ಅಂತ, ಚಂದ್ರಮಕುಟ, ಇದೆಲ್ಲ ನಮ್ಮಲ್ಲಿಗೆ ಬರ್ತಾ ಇರ್ತದೆ, ವಲಸೆ ಹಕ್ಕಿಗಳಾಗಿ ಬರ್ತದೆ. ಇದರ ಫೋಟೋ ತೆಗಿಲಿಕ್ಕೆ ತುಂಬ ಹೊತ್ತು ಕಾದುಕೊಂಡು ಕೂತ್ಕೊಳ್ಬೇಕಾಗ್ತದೆ. ಇನ್ನು ಇನ್ನೊಂದು ನಾನು ಕಂಡಂತೆ ಹಳ್ಳಿಯ ವ್ಯವಸ್ಥೆಯಲ್ಲಿ ಹಕ್ಕಿಯನ್ನು ಹುಡುಕಿ ನಾವು ಹೋಗಬೇಕಾಗ್ತದೆ. ಹಕ್ಕಿಯನ್ನು ಹುಡುಕಿ ಅಂದರೆ ಹಕ್ಕಿಗಳು ಮರಗಳಲ್ಲಿರ್ತದೆ, ಅದನ್ನು ಹುಡುಕ್ತಾ ನಾವು ಹೋಗ್ತಾ ಇರ್ತೇವೆ. ನಾನು ತಿಳಿದಂತೆ ಇಲ್ಲಿ ಹೈಡಿಂಗಿನ ವ್ಯವಸ್ಥೆಗಳು ಕಡಿಮೆ. ಅಂದರೆ ಬಯಲುಸೀಮೆಯಲ್ಲಿ ಇಲ್ಲಿ ಹೈಡ್ ಮಾಡಿ ಅಲ್ಲಿ ಆ ಹಕ್ಕಿಗಳನ್ನು ಬರುವಂತೆ ಮಾಡಿ ಅವಕ್ಕೆ ಆಹಾರ ನೀರನ್ನು ಇಟ್ಟು ಅವರಲ್ಲಿ ಬರುವಾಗೆ ಮಾಡ್ತಾರೆ. ಈಗ ಎಕ್ಸ್ಪೆಷಲಿ ನಾನಂತೂ ಅಂಥ ಕೆಲಸವನ್ನು ಮಾಡುವುದೇ ಇಲ್ಲ. ಹಕ್ಕಿಗಳು ನಮ್ಮಲ್ಲಿ ಯಾವತ್ತಿದೆಯೋ ಅಲ್ಲಿಗೆ ಹೋಗಿ ಆ ಹಕ್ಕಿಗಳನ್ನು ಫೋಟೋ ತೆಗೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ಬಯಲುಸೀಮೆಯಲ್ಲಿ ಆದರೆ ಅಲ್ಲಿ ಹೈಡಿಂಗ್ ಮಾಡಿ, ಹೈಡಿನ ಒಂದು ವ್ಯವಸ್ಥೆಯನ್ನು ಮಾಡಿ ಅಲ್ಲಿ ಒಂದಷ್ಟು ಫುಡ್ ನಾವೇ ತಗೊಂಡೋಗಿ ಅದನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತಾ ಇರ್ತೇವೆ. ಆದ್ದರಿಂದ ಹಳ್ಳಿಯ ಅಲ್ಲಿರುವಂಥ ಛಾಯಾಚಿತ್ರಣದ ಅವಕಾಶಗಳು ಸ್ವಲ್ಪ ಕಷ್ಟ ಸಾಧ್ಯ ಆದರೂ ಅದನ್ನು ತುಂಬ ಚೆನ್ನಾಗಿ ಮಾಡಲಿಕ್ಕೆ ಅವಕಾಶ ಇದೆ. ಅದು ನೈಸರ್ಗಿಕವಾಗಿರ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಇದು ನಮ್ಮ ಈ ಬಾಳಿಲ, ಕಲ್ಮಡ್ಕ ಅಂತ ಸುಳ್ಯ ತಾಲೂಕಿನ ಈ ಪ್ರದೇಶದಲ್ಲಿ ತುಂಬ ಅವಕಾಶ ಇದೆ. ಇದನ್ನು ಬಳಸಿಕೊಂಡರೆ ಹೊಸ ಛಾಯಾಚಿತ್ರ ಗ್ರಾಹಕರಿಗೆ ಅವಕಾಶಗಳು ಆಗ್ತದೆ. ಮತ್ತೊಂದು ಪ್ರಾಣಿ ಪಕ್ಷಿಗಳನ್ನು ಉಳಿಸುವ ಬೆಳೆಸುವಂಥ ವ್ಯವಸ್ಥೆ ನಮ್ಮಿಂದ ಇವತ್ತು ಆಗಬೇಕಾದಂಥ ಅನಿವಾರ್ಯತೆ ಇದೆ. ಅಂದರೆ ನಮ್ಮಲ್ಲಿ ಅವುಗಳು ನಮ್ಮಲ್ಲಿಂದ ಬಿಟ್ಟು ಹೋಗದಂತೆ, ಅಂದರೆ ಆಹಾರಕ್ಕಾಗಿ ಇನ್ನೊಂದು ಕಡೆಗೆ ನಮ್ಮ ಊರನ್ನು ಬಿಟ್ಟು ಇನ್ನೊಂದು ಕಡೆಗೆ ಹೋಗದಂತೆ ನಾವು ವಹಿಸಬೇಕು. ಅಂದರೆ ಅವುಗಳಿಗೆ ಬೇಕಾದಂಥ ಗಿಡ ಮರಗಳನ್ನು ನಮ್ಮಲ್ಲಿ ಬೆಳೆಸಿದರೆ ಹಕ್ಕಿಗಳೆಲ್ಲ ನಮ್ಮಲ್ಲಿಗೆ ಬರ್ತದೆ ಹೊರತು ಅದು ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಈ ಒಂದು ವ್ಯವಸ್ಥೆ ಆಗಬೇಕು, ಅದನ್ನು ಮಾಡಬೇಕು ಅಂತ ಹೇಳುವ ಮಾತನ್ನು ಹೇಳ್ತಾ ಇದ್ದೇನೆ.
ನಮ್ಮ ರಾಧಾ ಮತ್ತು ನಮ್ಮ ಶಿವ, ನಾನು ಹಾಗೆ ಹೇಳ್ತೇನೆ, ಇದೇ ಶಾಲೆಯಲ್ಲಿ ಅವರು ವ್ಯಾಸಂಗ ಮಾಡಿದವರು. ಇವತ್ತು ನಮಗೆ ಬಹಳ ಹೆಮ್ಮೆಯ ವಿಷಯ. ಕಾರಣ, ಹಲವಾರು ಮಂದಿ ಡಾಕ್ಟರ್ಸು, ಇಂಜಿನಿಯರ್ಸು, ಪ್ರೊಫೆಸರ್ಸು, ಲಾಯರ್ಸ್ ಎಲ್ಲ ಬರ್ತಾರೆ. ಆದರೆ ಒಂದು ಕನ್ನಡ ಮಾಧ್ಯಮ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಈ ಶಾಲೆಯನ್ನೇ ಒಂದು ಕೆರೆಯನ್ನಾಗಿ ಇಟ್ಟುಕೊಂಡು ಅಲ್ಲಿ ಪಕ್ಷಿಯಂತೆ ಈಜಾಡಿದವರು, ಅದರಲ್ಲೇ ಮುಳುಗಿ ವ್ಯಾವಹಾರಿಕವಾಗಿ ಬೇರೆ ಹೋದರೂ ಕೂಡ ಮತ್ತೆ ಅದೇ ನೆಲಕ್ಕೆ ಬರಲಿಕ್ಕೆ ಮುಳುಗಿ ಎದ್ದವರು. ಅಂತಹ ನಮ್ಮ ಶಿವಸುಬ್ರಹ್ಮಣ್ಯ ಮತ್ತು ರಾಧಾಕೃಷ್ಣ ಇವರಿಬ್ಬರು ಕೂಡ ಇವತ್ತು ನಮ್ಮ ಕೇಳಿಕೆಯ ಮೇರೆಗೆ ಪ್ರೀತಿಯಿಂದ ನಮ್ಮ ಮಣ್ಣು, ನಮ್ಮ ನೆಲೆ, ನಮ್ಮ ನೆಲೆಯಲ್ಲಿ ಆ ಒಂದು ಪ್ರೀತಿಯಿಂದ ಅವರು ಇವತ್ತು ನಮ್ಮ ಕೇಳಿಕೆಗೆ ಪಕ್ಷಿಗಳ ಛಾಯಾಚಿತ್ರ ಪ್ರದರ್ಶನವನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಮಕ್ಕಳಿಗೆ ಅದರಿಂದ ಪ್ರಭಾವ ಬೀರ್ತದೆ ಅಂತ ನಮಗೆ ನಂಬಿಕೆ. ಯಾವ ಮಕ್ಕಳಲ್ಲಿ ಯಾವ ಶಕ್ತಿ ಇದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆ ಲೆಕ್ಕಾಚಾರದಲ್ಲಿ ಅವರು ನಮ್ಮ ಮಕ್ಕಳು ಮುಂದೆ ಈ ರೀತಿ ಈ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮುಂದುವರಿಬೇಕು ಎಂಬ ದೃಷ್ಟಿಯಿಂದ ಈ ಕೆಲಸವನ್ನು ಮಾಡಿದ್ದಾರೆ. ನಮಗೆಲ್ಲ ಬಹಳ ಸಂತೋಷ ಆಗಿದೆ. ನಮ್ಮ ಹಿರಿಯ ವಿದ್ಯಾರ್ಥಿ ಸಂಘ ಅನ್ನೋದು ನಿಮಿತ್ತ ಮಾತ್ರ. ಊರೆಲ್ಲ ಜನ, SDMC ಅವರು, ಶಾಲಾ ಶಿಕ್ಷಕರು, ಪೋಷಕರು ಎಲ್ಲ ಸೇರಿ ಒಂದು ಕೌಟುಂಬಿಕವಾದ ಭಾವನೆಯಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಬಂದಂತಹ ಶಿವ ಸುಬ್ರಹ್ಮಣ್ಯ ಹಾಗೂ ರಾಧಾಕೃಷ್ಣ ಇವರು ನಮ್ಮೊಂದಿಗಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ನಮಗಿಂತಹ ಕಾರ್ಯಕ್ರಮ ನಡೆಸಿಕೊಡ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಪಕ್ಷಿ ಸಂಕುಲ ಮನುಷ್ಯ ಸಂಕುಲಕ್ಕಿಂತ ಬಹು ದೊಡ್ಡದು ಮತ್ತು ಶಕ್ತಿಯುತವಾಗಿದೆ. ಈಗಿನ ಅನೇಕ ಮಾಧ್ಯಮದಲ್ಲಿ ಅಥವಾ ತಜ್ಞರು ಹೇಳುವಾಗೆ ಪಕ್ಷಿ ನಾಶ ಆಗುತ್ತೆ, ಪಕ್ಷಿ ಸಂಕುಲ ನಾಶ ಆಗುತ್ತೆ, ಇದು ಯಾವುದು ಸಂಘರ್ಷಗಳ ವಿಚಾರ ಮಾತಾಡ್ತಾರೆ, ಇದೆಲ್ಲ ನಾನು ಒಪ್ಪಲ್ಲ. ನನ್ನ ಅಭಿಪ್ರಾಯನೇ ಬೇರೆ ಇದೆ. ಪಕ್ಷಿಗಳು ಅವರ ಜೀವನ ಕಲೆಯನ್ನು, ಬದುಕುವ ಕಲೆಯನ್ನು ಎಲ್ಲವನ್ನು ಕಲ್ತಿರುತ್ತೆ ಅವರು. ನಾವೇ ಪಕ್ಷಿಗಳ ವಿರುದ್ಧ ಭಾರಿ ಸಣ್ಣವರು, ನಾವು ಕ್ಷುಲ್ಲಕ, ಏನೂ ಅಲ್ಲ ಪಕ್ಷಿಗಳ ವಿರುದ್ಧ. ಪಕ್ಷಿಗಳು ತಾಯಿ ಭಾಳ ಚಿಕ್ಕದೇ ಇದ್ದಾಗಲೇ ಕಲಿಸುತ್ತೆ, ಸ್ವತಂತ್ರ ಜೀವನವನ್ನು ಪಕ್ಷಿಗಳು ಕಲಿಸುತ್ತೆ. ಅವರು ತುಂಬ ಸ್ವತಂತ್ರವಾಗಿ ಜೀವನ ಮಾಡ್ತಾರೆ ಪಕ್ಷಿ ಸಂಕುಲ. ನಾವು ಹಾಗಲ್ಲ, ನಮಗೆ ಅಪ್ಪ ಅಮ್ಮ ಅವಲಂಬನೆ ಮಾಡಬೇಕು, ಸಮಾಜ ಅವಲಂಬನೆ ಮಾಡಬೇಕು, ನಮಗೆ ಬ್ಯಾಂಕ್ ಅವಲಂಬನೆ ಮಾಡಬೇಕು, ನಮಗೆ ಐಹಿಕ ಮೆಟೀರಿಯಲಿಸ್ಟಿಕ್ ನಾವು. ಪಕ್ಷಿಗಳು ಹಾಗಲ್ಲ, ದಿನದ ಕೀಟಗಳು ತಿಂದರೆ ಆರಾಮ. ಒಂದು ಉದಾಹರಣೆ ಕೊಡ್ತೀನಿ ನಾನು. ಒಂದು ಸ್ನೇಕ್ ಈಗಲ್ ಅಂತ ಒಂದು ಹಕ್ಕಿ ಇದೆ, ಹಾವನ್ನು ಮಾತ್ರ ತಿಂದು ಬದುಕಬಲ್ಲದು. ದಿನಕ್ಕೆ ಒಂದು ಹಾವು ತಿಂದರೆ ಎರಡನೇ ಹಾವು ಕಂಡ್ರೂ ಅದು ಸುಮ್ಮನೆ ಇರುತ್ತೆ. ಬಟ್ ನಾವೇನು ಮಾಡ್ತೀವಿ, ಐಸ್ ಕ್ರೀಮ್ ತಿಂತೀವಿ, ಮಸಾಲೆ ದೋಸೆ ತಿಂತೀವಿ, ಇನ್ನೊಂದು ತಿಂತೀವಿ, ದಿನ ಇಡೀ ತಿಂತಾನೇ ಇರ್ತೀವಿ. ಪಕ್ಷಿ ಹಾಗಲ್ಲ, ಅಂಥ ಶಿಸ್ತಿರುತ್ತೆ ಅದಕ್ಕೆ, ನಮಗೆ ಆ ಶಿಸ್ತಿರಲ್ಲ. ಆಮೇಲೆ ಈ ಭೂಮಿ, ಈ ನೆಲ, ಈ ಆಕಾಶ, ಈ ಮರ, ಈ ಪಕ್ಷಿ ಎಲ್ಲವೂ ಸಮರ್ಥವಾಗಿದೆ. ಅದರಲ್ಲಿ ಒಂದು ನಾವು ಲಕ್ಷಾಂತರ ಜೀವಿಗಳಲ್ಲಿ ನಾವು ಒಂದು ಮಾತ್ರ. ಪಕ್ಷಿಗಳಿಂದ ಹೆಚ್ಚು ನಮ್ಮಿಂದ ಪಕ್ಷಿಗಳಿಗೆ ತೊಂದರೆ ಆಗುತ್ತೆ ಹೊರತು ಪಕ್ಷಿಗಳಿಗೆ ಭಾಳ ಸ್ವತಂತ್ರವಾಗಿದೆ, ಸಮರ್ಥ ಆಗಿದೆ ಅದು.